ಇಲ್ಲ ಇಲ್ಲ, ಅವನ ಮಾತ್ರ ಸುಮ್ಮನೆ ಬಿಡಬಾರ್ದು ರಾಜಿ, ಸುಮ್ಮನೆ ಬಿಡಬಾರ್ದು. ಅವಂಗ ಒಂದು ಗತಿ ಕಾಣಿಸ್ಬೇಕ. ಅವನು ಹಿಂಗೆಲ್ಲ ಮಾಡ್ತಾನ, ಕೊಲ್ಲಕ್ ಹೊಕ್ಕಾನ. ಮತ್ತ ನಿತ್ಯ ಇಷ್ಟೆಲ್ಲ ಕಷ್ಟ ಕೊಟ್ಟಾನಂತ ಆಕಿನ ಹೇಳತ್ತಾಳ. ಎಷ್ಟೆಲ್ಲ ಓಡಾಡಿ ಮಾಡಿರನು ಬಿಡ್ಲಿಲ್ಲಂತ. ನನ್ನ ಬಿಟ್ಬಿಡು ನನ್ನ ಬಿಟ್ಬಿಡು ಅಂತೇಳಿ ಅಂಗ್ಲಾಚಿ ಬಿಡ್ಕೊಂಡ್ರು ಬಿಡ್ಲಿಲ್ಲ ಅಂತ ಅಂದ್ರೆ ಅವ್ನಿಗೆ ಎಷ್ಟು ಸೊಕ್ಕಿರಬಾರ್ದು. ಹೆಂಡತಿ ಮಗು ಐತಿ, ಅದ್ರ ಚಂದಾಗ ಜೀವನ ಮಾಡೋದು ಬಿಟ್ಟು ಎದಕ್ ಬೇಕಾಗೈತಿ ಅವ್ನಿಗೆ ಇಂಥ ಕಿತಾಪತಿ? ಹಾ, ಅವ್ನು ಮಾತ್ರ ಬಿಡಬಾರ್ದು ತಡಿ, ಅವ್ನು ಮಾಡ್ತಾನ ಅವನ. ಅತ್ತಿ ಬರೀಲಿ, ಏನಾತು ಈಗ ಯಾಕೆ ಆಗತ್ತಾಳ? ನೀ ಯಾಕೆ ಹಿಂಗೆ ಸಿಟ್ಟಿನ ಮುಖ ಮಾಡ್ಕೊಂಡಿರ್ತಾರೆ ಇಬ್ರು? ಏನಾತು? ಹೋಗಿ ಬರೋರಾಗ ಅಂದ್ರೆ ಏನೋ ಒಂದು ಕೆಂತಿ ತಗದ ಜಗಳ ಕೂತಾರನ? ಏನು ದವಾಖಾನೆಗ ನಿಮ್ಮ ಜಗಳ ತಪ್ಪಿದ್ದ ಅಲ್ಲ ನೋಡು. ಏನು ಮೂರು ಸೇರಿದ್ವು ಅಂದ್ರೆ ಬರೀ ಮನ್ಯಾಗ ಜಗಳ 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 ನೋಡುವ. ಅಯ್ಯೋ ಕರ್ಮ, ಆಕಿ ಸಾಯಿ ಬದುಕಿನ ಮತ್ತೆ ಹೋರಾಡಕತ್ರ ಈಕಿಗೆ ಜಗಳ ಬೇಕಾಗೈತಿ. ಕಮಲಿ ನಡಿ, ಏನೇನು ಮೂಳ ಹುಚ್ಚು ಮೂಳ ತಂದ ಮನೆಗೆ ನಡಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ದಿನಕ್ಕೇನಿಲ್ಲ ಎರಡರಿಂದ ಮೂರು ವಿಡಿಯೋಸ್ ನಿಮಗೆ ಬೇಕು ಅಂದ್ರೆ ವಿಡಿಯೋಸ್ಗೆ ವ್ಯೂಸ್ ಜಾಸ್ತಿ ಬರಲಿ. ಜಾಸ್ತಿ ಏನಾದರೂ ಒಂದ್ರ ಒಂದು ಸಾವಿರ ಏನಾದರೂ ಒಂದು ವಿಡಿಯೋನ ನೋಡಿದ್ರೆ ಏನಿಲ್ಲ ಅಂದ್ರೆ ಒಂದು ದಿನಕ್ಕೆ ಮೂರು ವಿಡಿಯೋನ ಹಾಕ್ತೀನಿ. ಬಟ್ ಯಾರು ನೋಡೋದಿರೋ ಕಾರಣಕ್ಕೆ ಒಂದು ವಿಡಿಯೋನ ಅಷ್ಟೇ ಹಾಕತ್ತೀನಿ. ಒಂದು ವಿಡಿಯೋನ ಒಂದು ದಿನಕ್ಕೆ ಒಂದು ಸಾವಿರ ನೋಡತ್ತಾರ, ಹಾಗಾಗಿ ನನಗೆ ಹಾಕಕ್ಕೆ ಮನಸ್ಸಾಗ್ತಾ ಇಲ್ಲ. ಮೊದಲು ಏನಾಗಿತ್ತು, ವಿಡಿಯೋ ಬಿಟ್ಟ ತಕ್ಷಣ ಒಂದೊಂದು ಸಾವಿರ ನೋಡ್ತಿದ್ರು, ಹಾಗಾಗಿ ನಾಲ್ಕರಿಂದ ಐದು ವಿಡಿಯೋ ಹಾಕ್ತಿದ್ದೆ ಒಂದು ದಿನಕ್ಕೆ. ಆದರೆ ಇವಾಗ ಏನಾಗ್ತದೆ, ವ್ಯೂಸ್ ಕಡಿಮೆ ಆಗ್ತಾ ಇರೋ ಕಾರಣಕ್ಕೆ ನಾನು ಕೂಡ ವಿಡಿಯೋಸ್ನ ಕಡಿಮೆ ಹಾಕ್ತಾ ಇದ್ದೀನಿ. ವ್ಯೂಸ್ ಜಾಸ್ತಿ ಬಂದರೆ ತಾನೇ ನಾವು ವಿಡಿಯೋ ಹಾಕೋದಕ್ಕೆ, ಮತ್ತು ವ್ಯೂಸೇ ಬರಲಿಲ್ಲ ಅಂದರೆ ವಿಡಿಯೋ ಹಾಕಿ ಏನು ಪ್ರಯೋಜನ? ಸೊ ಹಾಗಾಗಿ ನಾನು ಒಂದೊಂದು ವಿಡಿಯೋನ ಹಾಕ್ತಾ ಇದ್ದೀನಿ. ಅಕಸ್ಮಾತ್ ವ್ಯೂಸ್ ಏನಿಲ್ಲ ಅಂದರೂ ಒಂದು ಸಾವಿರ ಮೇಲೆ ಬಂದರೆ ಪಕ್ಕ ನಾನು ನಾಲ್ಕು ವಿಡಿಯೋ ಮೂರು ವಿಡಿಯೋಸ್ ಈ ರೀತಿ ಹಾಕ್ತೀನಿ. ಸೊ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ತುಂಬಾ ಅಂದ್ಕೊಂಡಿದ್ದೀನಿ. ಬಟ್ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನನಗೆ ತುಂಬಾ ಬೇಜಾರಾಗತ್ತಿ. ಪ್ಲೀಸ್ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಹೇಳಿ ನೋಡಿ ಅಂತ ಹೇಳಿ. ಎಲ್ಲರೂ ನನಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡತ್ತಾರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ. ಇನ್ನೊಂದೇನಂದ್ರೆ ವ್ಯೂಸ್ ಜಾಸ್ತಿ ಬರಲಿ, ತಾಯಿ ಇಲ್ಲದ ತವರೂರು ಕೂಡ ನೋಡ್ರಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ. R N cartoon Raichur channel ಐತಿ. ಸೊ ತುಂಬ ಚೆನ್ನಾಗೈತಿ. ತಾಯಿ ಇಲ್ಲದ ತವರು ಮಲತಾಯಿ ಯಾವ ರೀತಿ ಕಾಟ ಕೊಡ್ತಾರ ಅನ್ನೋದು ಆ ಒಂದು ಸೀರಿಯಲ್ದಾಗ ಐತಿ, ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳಕತ್ತೀನಿ. ಬರ್ರಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ರಿ ಅಂತೀರಾ, ನಾವು ಜಗಳ ಮಾಡಕತ್ತಿಲ್ಲ. ನಾವು ಯಾಕೆ ಜಗಳ ಮಾಡೋಣ್ರಿ? ನಾವು ಯಾಕೆ ಈಗ ಜೊತೆ ಜಗಳ ಮಾಡೋಣ್ರಿ? ಒಂದು ಒಂದು ನಿಮಿಷ ಕೇಳ್ರಿ ಇಲ್ಲಿ. ಅವನು ಅದಾನಲ್ಲ, ಅವನ ಹೆಸರು ಏನಂದಿ? ಹಾಂ, ರಮೇಶ ರಮೇಶ ಅವನು ಅವ್ನು ಚುಂಚಾನಂತ್ರಿ ನನ್ನ ಚಾಕು, ಅವನ ಮಾತ್ರ ಸುಮ್ಮನೆ ಬಿಡಬಾರ್ದು ಹೇಳ್ತೀರಾ? ಹಾಂ ನೋಡಿ, ಎಲ್ಲರನ್ನೂ ನಿತ್ಯ ಅನ್ಸಿದಾಗ ಕೊಲ್ಲಾಕ್ ಹೊಂಟಿದ್ದಂತ ಅವನ. ಅವನ ನಾವು ಸುಮ್ಮನೆ ಬಿಟ್ರೆ ಇನ್ನೂ ಹಂಗೆ ಮಾಡ್ತಾನ ಅವನ. ಇನ್ನು ಈಗ ಈಕಿನ ನಾಳೆ ಈಕಿನ ನಾಡ್ದು ನಿಮ್ಮನ್ನ ನಾಚಿ ನಾಡ್ದು ನನ್ನ ಹಿಂಗೆ ಅಟ್ರನ್ನು ಕೊಲ್ಬೇಕಂತ ತಲೆಯಾಗ ಇಟ್ಕೊಂಡ್ಬಿಟ್ಟ ಕಾಣಿಸತ್ತ ಅವನು. ಏನು ಹೇಳಾಕತ್ತಿ ನೀನು? ಆ ರಮ್ಯಾ ಈಗ ಈ ಚಾಕು ಚುಂಚಾನ? ಹೌದೇನ ರಾಜಿ? ಆ ರಮ್ಯಾ ಚಾಕು ಚುಚ್ಚಾನ? ಅಯ್ಯೋ, ಅವನ ಬಾಡ್ಕೊಂತ ಅಂದ ಕಾಸ ಅವನು ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಹಾ ಹೋಗಿ ಮಾಡ್ತ ತಡಿ ಅವನ ಮನೆಗೇನ. ಆ ಹೆಂಡತಿ ಮಕ್ಕಳರ ಓನೇ ನಿಂದ್ರಿಸಿ ಮಾನ ಮರ್ಯಾದೆ ತೆಗಿತಾನ ಅವನು.
ಹೌದು ಅತ್ತೆಮ್ಮ, ನಾನು ಅವಾಗ ಹೇಳ್ಬೇಕಂತ ಅನ್ಕೊನಿ. ನನಗೂ ಸದ್ಯಕ್ಕ ಚಾಕು ತಗೊಂಡು ಚುಂಚಕ್ ಬರತ್ತಿದ್ದ. ಅವನ ಅಂದ ನನಗೆ ರಾಜಿ ಅಕ್ಕಾಗ ನಾನು ಚಾಕು ಚುಂಚಿದ್ನಿ ಅಂತೇಳಿ. ನನ್ನ ಬಿಡಂಗಿಲ್ಲ, ಚುಂಚುತ್ತಾನಂತಿಗೆ ಸಹ ಬಂದ. ಆದ್ರ ದೇವ್ರು ಬಂತು ದೇವ್ ಬಂತು ಗೊತ್ತಿಲ್ಲ, ಆ ನನ್ನ ಕಾಪಾಡ್ತು. ಅವನ ಅರ್ಬಿ ಒಗದಂಗ ಒಗದ್ ಹಾಕ್ತು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ನನಗದು ನೋಡಿ ಕೈಕಾಲು ನಡ್ಕತ್ತಿದ್ದು. ಅಯ್ಯೋ ಏನಪ್ಪ ಮಾಡೋದು ಅನ್ನೋರಾಗ ಅಂದ್ರ ಹಿಮ್ಮತ್ ಯಾರೋ ಒಬ್ರು ಬಂದ್ರು. ಆಮೇಲೆ ಅವ್ರು ಬಂದ ತಗೊಳ್ಳಿ ಅಂದ್ರೆ ಅವ್ನು ಅಂಜಿ ಓಡೋಗ್ಬಿಟ್ಟಾನ, ವಾಪಸ್ ಬರಲಿಲ್ಲ. ನನಗೇನು ಆಗ್ಲಿಲ್ಲ. ಇಲ್ಲ ಅಂದಿದ್ರೆ ನಾನು ಇವತ್ತಿಗೆ ದವಾಖಾನೆಗ ಬಿದ್ದಿರ್ತೀನಿ, ಹೆಣವಾಗಿ ಸ್ಮಶಾನದಾಗಿರ್ತಿದ್ನೋ ಏನೋ. ಅಯ್ಯೋ ಶಿವನ, ಅಂದ್ರೆ ನಿನ್ನೂ ಕೊಲ್ಲಾಕ್ ಬಂದಿದ್ದೇನ? ಅಯ್ಯೋ ನಿನಗೇನ್ರ ನಿಮ್ಮಪ್ಪ ನನ್ನ ಸುಮ್ಮನೆ ಬಿಟ್ಟಾನೇನ? ಅಯ್ಯೋ ಶಿವನ, ಏನಾಗತೈತಿ ನಮ್ಮ ಜೀವನದಾಗ, ಹಿಂಗೆ ಯಾಕೆ ಆಗೈತು? ತಲೆ ಕೆಟ್ಟು ಮೂರ ಬಟ್ಟೆ ಆಗಿ ಹೊಂಟು ಯವ್ವ ಹೊಂಟು. ಛೇ. ಹೌದತ್ತಮ್ಮ, ನಾನು ಒಳಗೆ ಹೋಗಿದ್ನಿ, ನೋಡಕ್ಕೆ ಹೋಗಿದ್ನಿ ನಾನು. ಸೌಂಡ್ ಆತ್ಲ ನೀವು ದವಾಖಾನಿಗೆ ಹೋಗಿದ್ರೆ, ಅದಕ್ಕೆ ನಾನು ನೋಡಿದ್ರಾತು ಎಲ್ಲ ಫೋನ್ ಮಾಡಿದ್ಲು ನಮ್ಮ ಫ್ರೆಂಡ, ಆಕೆ ಜೊತೆ ಮಾತಾಡ್ಕೊಂತ ಫೋನ್ ಇಟ್ಟ. ಇನ್ನೇನು ಬರ್ಬೇಕನ್ನೋ ಅಷ್ಟಾಗ ಹಿಂದೆ ಬಂದು ನಿಂತಿದ್ದ. ನಾನು ಅಂಜಿ ಓಡ್ಬೇಕನ್ನೋರಾಗ ಚಾಕು ತೊಗೊಂಡು ಚುಸ್ತಾನಂತ ಅವನ ಡಬ್ಬಿ ಕೆಲಸ ಓಡ್ ಹೋದ್ನಿ. ಓಡ್ ಹೋದ್ರೂ ಅವನನ್ನ ಬಿಡಲಿಲ್ಲ. ಆಮೇಲೆ ನಾನು ಓಡಿ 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 ಹೊರಗೆ ಹೋದ್ನಿ. ಅಲ್ಲಿ ಹೋಗಿ ದನದ ಕೊಟ್ಟಿಗ್ಯಾಗ ಅಲ್ಲಿ ದನದಂತೆಗ ಮುಚ್ಕೊಂಡಿದ್ನಿ. ಅಲ್ಲಿ ಬಂದ ಹುಡುಕ್ಯಾಡ್ತಿದ್ದ, ಚೀರಿ ಆಡತಿದ್ದ. ಆಮೇಲೆ ಯಾರೋ ಬಂದ ಏನಾತೋ ಗೊತ್ತಿಲ್ಲ ಅವನಿಗೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬೀಳಾತಿದ್ದ. ಆಮೇಲೆ ನಾನು ಅಂಜಿಕೆ ಕಾಲು ನಡ್ಕಕತ್ತು ನಾನು ಅಲ್ಲಿ ನಾನು ಮುಚ್ಕೊಂಡು ಕುಂತ್ನಿ. ಆಮೇಲೆ ಅಂಜಿ ಓಡೋಗ್ಬಿಟ್ಟಮ್ಮ, ಇಲ್ಲ ಅಂದಿದ್ರೆ ಇವತ್ತು ನಾನು ಸತ್ತು ಹೋಗ್ಬಿಡ್ತಿದ್ ನಾನು. ಅಯ್ಯೋ ದೇವ್ರ, ಅವನು ಮಾತ್ರ ಸುಮ್ಮನೆ ಬಿಡಬಾರ್ದವನ. ಉಜಬಾಡ ಇಷ್ಟೆಲ್ಲ ಮಾಡ್ಯಾನೋ ನನ್ನ ಸೊಸಿ ಈಕಿನ ಚಾಕು ಚುಂಚೋದಲ್ಲ ನನ್ನ ಮೊಮ್ಮಗಳಿಗೆ. ಅಯ್ಯೋ ದೇವ್ರ, ಅವನು ಮಾತ್ರ ಸುಮ್ಮನೆ ಬಿಡಬಾರ್ದ. ಆ ಸೋಮನ್ ಕರಿ ಇಲ್ಲಿ, ಅವನ ಜೊತೆ ಮಾತಾಡೋಣಂತ. ಅವಂಗ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ಅವಂಗ. ಹಾ, ಇಲ್ಲಾಂದ್ರೆ ಸರಿ ಹೋಗಂಗಿಲ್ಲ ಇದು. ಹೌದತಿ, ಅದಕ್ಕಾಗಿ ನಿಮ್ಮನ್ನ ನಾನು ಕರ್ದ್ನಿ. ನೀವು ನೋಡಿದ್ರೆ ನಾವೇ ಜಗಳ ಮಾಡತ್ತಾರೆ ಅಂತ ಅನ್ಕೊಂಡಿರಿ. ಅದಕ್ಕಾಗಿ ರಾಜಿ ಅಳಾಕತ್ತಾಳ. ಹ್ಞೂ, ಇನ್ನು ಏನೇನಾಗ್ತತೋ ಏನೋ ಅಂತೇಳಿ, ನನಗೇನು ಮಾಡ್ತಾನೋ ಅಂತೇಳಿ ಪಾಪ ಭಯಪಟ್ಟ ಅಳಾಕತ್ತಾಳಕಿ. ಹ್ಞೂ, ಒಂದಲ್ಲ ಒಂದಿನ ನಮಗೂ ಮಾಡವನ, ನಮ್ಗೇನು ಬಿಡ್ತಾನ?
ಎಲ್ಲ ಹೆಂಗಸರು ಇಲ್ಲೇ ಇದ್ದಂಗದಾರು. ನಾನೀಗ ರಾಜಿಗೆ ಏನು ಮಾಡಕ್ ಆಗಂಗಿಲ್ಲೇನ? ಏನು ಮಾಡ್ಲೀಗ? ಒಳಗೆ ಹೋಗಕ್ಕ ಆವತ್ತು, ಏನು ಮಾಡ್ಬೇಕು ಒಂದು ತಿಳಿದಂಗೆ ಆಗೈತಿ. ಬ್ಯಾರೆ ವೇಷ ಹಾಕೊಂಬರ್ತಾನ ತಡಿ. ಹಿಂಗೆ ಬಂದ್ರೆ ಇವ್ರು ಗುರ್ತು ಹತ್ತತಿ, ಇವ್ರು ಕೂನ್ ಹತ್ತದಂಗ ಬ್ಯಾರೆ ವೇಷದಾಗ ಬರ್ತಾನಂತ. ಇಲ್ಲ ಅಂದ್ರ ಇವ್ರಿಗೆ ಕೂನ್ ಹತ್ತಿ ಅಂದ್ರ ನನ್ ಬಿಡಂಗಿಲ್ಲ ಇವ್ರು. ಅದಕ್ಕೆ ಇವ್ರಿಗೆ ಗೊತ್ತಾಗ್ದಂಗ ಬ್ಯಾರೆ ವೇಷದಾಗ ಬರ್ತಾನ. <laughs> ಹಾ, ಇವಾಗ ನಾ ಯಾರಂತ ಯಾರಿಗೂ ಗೊತ್ತಾಗಂಗಿಲ್ಲ. <laughs> ಏನಾತ್ರಿ ಯಾಕಾರ? ಯಾಕಿಂತ ಪರಿ ಎಲ್ಲರೂ ಹಿಂಗ ದಿಂಗ ಬಡ್ದು ನಿಂತೀರಿ? ಏನಾತ್ರಿ? ಇವ್ರಿಗೇನು ಹುಷಾರಿಲ್ಲೇನ್ರಿ? ಏನಾಗೈತಿ? ಯಾಕೆ ಅಳಾಕತ್ರಿ ನೀವು? ನೋಡ್ರಿಲ್ಲ ಜಗಳ ಮಾಡಾಕತ್ರಿ. ಅಲ್ಲಿಗೆ ಗಳ ಗಲ ಬಾಯಿ ಕಳ್ಸಾಕತ್ತತಿ, ನಮ್ಮ ಪೇಷಂಟ್ಗೆ ತೊಂದರೆ ಆಗತತಿ. ಅದಕ್ಕಾಗಿ ಏನಾಗೈತೆ ಅಂತ ನೋಡಾಕ್ ಬನ್ನಿ. ಯಾರ ಸತ್ತಾರೇನೋ, ಅದಕ್ಕೆ ಇಂಥ ಪರಿ ಅಳಕತ್ತರೇನೋ ಅಂತೇಳಿ. ಆ, ಏನಾತ್ರಿ ಯಾಕಾರ?
ಅಯ್ಯೋ, ಯಾರು ನೀವು? ಇಲ್ಲಿಗೆ ಯಾಕೆ ಬಂದ್ರಿ? ನಿಮ್ಮ ಕೋಣೆ ಎಲ್ಲೈತಿ, ಅಲ್ಲಿಗೆ ಹೋಗ್ಬೇಕು ನೀವು. ಇಲ್ಲಿಗೆ ಬಂದ್ರೆ ಹೆಂಗ್ ನೀವು? ಯಾವ ಊರವ್ರು ನೀವು? ಮಕ ನೋಡಿ ಏನು ಕಾಣಿಸತ್ತಿಲ್ಲ, ಏನು ಗೊತ್ತಾಗ್ದಂಗ ಅದರಿ. ಏನ್ ನಿಮ್ಮ ಹೆಸರು?
ಅಯ್ಯೋ, ನಮ್ದು ಆಚೆ ಕಡೆ ರೂಮು. ಹಾ, ಅಲ್ಲಿ ನಮ್ಮ ಹೆಂಡತಿ ಅದಾರ. ನಾವು ಅವ್ರಿಗೆ ಇಲ್ಲಿ ಅಡ್ಮಿಟ್ ಮಾಡಿದೀವಿ. ಆದ್ರೆ ನೀವು ನೋಡಿದ್ರ ಇಂಥ ಪರಿ ಗಲ ಗಲ ಬಾಯ್ ಮಾಡಾಕತ್ತೀರಿ. ಅವಾಗಿಂದ ನಮಗ ಏನ್ ಮಾಡ್ಬೇಕಂತ ಗೊತ್ತಾಗ್ದ ಕೇಳಕಂತ ಬಂದ್ವಿ. ಆ, ನೀವು ನೋಡಿದ್ರೆ ಇಂಥ ಪರಿಸ್ಥಿತಿನ್ಯಾಗ ಎಲ್ಲರೂ ಜಗಳ ಆಡಕತ್ತೀರಿ. ಇದೇನು ಮನಿ ಅನ್ಕೊಂಡ್ಬಿಟ್ರೆ ಏನು ಇದು ದವಾಖಾನೆ ಅನ್ಕೊಂಡ್ರ ನೀವು? ನನಗಂತೂ ಒಂದು ತಿಳಿದಂಗ ಆಗೈತಿ. ಅಲ್ಲಿ ನಮ್ಮ ಹೆಂಡತಿಗೆ ಮೊದ್ಲು ತೊಂದ್ರೆ ಐತಿ, ನೀವು ಹಿಂಗ್ ಗಲ ಗಲ ಬಾಯ್ ಮಾಡಕತ್ರ ಹೆಂಗ?
ಅಯ್ಯೋ ಯಪ್ಪ, ನಮ್ದಕ್ಕ ನಾವು ಯೋಚನೆ ಮಾಡ್ಕೊಂತ ಕುಂತವು. ನೀನಂತದ್ರಾಗ ಬಂದ ಹಿಂಗಾತು ಹಂಗಾತು ಅಂತ ಅನ್ಬೇಡ. ನಮ್ಮ ನೂರ ಏನು ಟೆನ್ಷನ್ ಅದಾವ. ನಮ್ಮ ಸೊಸಿನ ಕೊಲ್ಲಾಕ ಬಂದಿದ್ದ ಒಬ್ಬ ಹಾಂ, ಏನಂತಾರ ಅವಂಗ, ಮುಲ್ಲಾಗ. ಆ ಮುಲ್ಲಾನ ಹೋಗಿ ಹೆಂಗ ಇದನ್ನ ಮಾಡ್ಬೇಕಂತ ಕೆಲಸ ಯೋಚನೆ ಮಾಡಕತ್ತವು. ಅಂತದ್ರಾಗ ನೀನು ಒಬ್ಬ ಆ ತಗೋ, ಸೌಂಡ್ ಮಾಡಂಗಿಲ್ಲ, ಹೋಗು. ನೀನು ಹೆಂಡತಿ ನೋಡ್ಕೊತಲ್ಲೇ ಇರೋ.
ಕೊಲೆನಾ? ಇವ್ರನ್ನ ಕೊಲ್ಲಕ್ ಬಂದಿದ್ರ ಯಾರು ನಿಮ್ ನಿಮಗ್ ಗೊತ್ತಿರರೇನ್ರಿ? ಅಯ್ಯೋ ಶಿವನ, ಮತ್ ನಮ್ಮ ರೂಮಿಗೆ ಅದು ಬಂದ ನಾವು ಹೆಂಡತಿಗೆ ಅದು ಏನ್ರ ಮಾಡಿಡ್ಯಾರ್ರಿ, ಅದಕ್ಕಾಗಿ ಕೇಳ್ತಾರ ನಿಮ್ಮನ್ನ.
ಅಲ್ರಿ ಏನಾರ ಅಷ್ಟಕ್ಕೂ ನೀವು ಯಾವ ಭಾಷೆ ಮಾತಾಡ್ತೀರಿ? ಆವಾಗ ಒಂದು ಭಾಷೆ, ಈಗೊಂದು ಭಾಷೆ, ತಾಸ್ಕೊಂಥರ ಭಾಷೆ ಮಾತಾಡ್ತೀರಿ. ಯಾವ ಊರು ನಿಮ್ದು? ಯಾವ ಊರಿಂದ ಬಂದಿಲ್ಲ ಅಡ್ಮಿಟ್ ಆಗಿದ್ರಿ? ಹಾ, ಏನಾಗಿತ್ತು ನಿಮ್ಮ ಹೆಂಡತಿಗೆ?
ಐತಲ್ಲ ಕಡೆ, ಈಗ ಏನಾರ ನಾನು ಕಂಡು ಬಿಟ್ಲ? ಏ ಇಲ್ಲ ಇಲ್ಲ, ನಾನು ನನಗೆ ಗೊತ್ತಾತ್ವಲ್ಲ, ನೀ ಈಕಿಗೆ ಅಂದ್ರೆ ಕಾಲ ಗೊತ್ತಾತ್ಬೇಕು. ಅಯ್ಯೋ ಇಲ್ರಿ ಯಾಕ, ಅದು ನನ್ನ ಹೆಂಡತಿಗೆ ಹುಷಾರಿಲ್ರಿ. ಅದೇನೋ ಅಂತಾರಲ್ಲ ಗಡ್ಡಿ ಹಾಕತ್ತಂತಾರಲ್ಲ ಹೊಟ್ಯಾಗ, ಹ್ಞೂ ಅದೇನೋ ಗರ್ಭಚೀಲಕ ಗಡ್ಡಿ ಆಗೈತ್ರಿ. ಅದನ್ನ ಆಪ್ಸಾನ ಮಾಡ್ಸಾಕ ಇಲ್ಲಿ ಗಂಟ ಬಂದೀವಿ. ಹ್ಞೂ ಬಂದವ ಮತ್ತೆ ಏನು ಮಾಡೋದು, ಹಂಗಾಗಿ ಆ, ಗಲ ಗಲ ಭಾಳ ಆಗಕತ್ತಲ್ಲ, ಅದಕ್ಕೆ ಯಾಕೆ ಮಾಡತ್ತಾರ ಅಂತೇಳಿ ನೋಡಾಕ್ ಬಂದೇನ್ರಿ. ನೀವು ಇಂಥ ಪರಿ ಗಲ ಗಲ ಮಾಡಕತ್ರ ನನ್ನ ಹೆಂಡತಿಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಕ್ಕೆ ಟೈಮ್ ಬೇಕಲ್ರಿ. ಬ್ಯಾರೆ ಊರಿಂದ ಬೇರೆ ಬಂದವು. ಹ್ಞೂ ಪಂಜಾಬಿಂದ ಬಂದಿವ್ರಿ ನಾವು, ಪಂಜಾಬ್ನವ್ರು ನಾವು. ಬೆಂಗಳೂರಾಗಿರ್ತಿದ್ವ, ಮತ್ತು ಈಗ ಇಲ್ಲಿ ತೋರ್ಸಾಕಂತ ಇಲ್ಲಿಗೆ ಗಂಟ ಬಂದೀವ್ರಿ. ಹ್ಞೂ ಡಾಕ್ಟರ್ ಚಲೋ ಅದಾರ ಅಂತೇಳಿ.
ಓ ಹೌದಾ, ಸರಿ ಸರಿ ಆಯ್ತು, ಬಾಯ್ ಮಾಡಂಗಿಲ್ಲ ತಗೋರಿ ಅನ್ನಾರ. ಆ, ನಾವು ಜಾಸ್ತಿ ಮಾತಾಡಂಗಿಲ್ಲ. ಅದು ಸ್ವಲ್ಪ ನಮ್ಮ ಅತ್ತಿಗೆ ಜೋರು ಬಾಯ್ ಮಾಡಿ ಮಾತಾಡೋದಿದ್ರೆ ಸಮಾಧಾನ ಆಗಂಗಿಲ್ಲ ಅವ್ರು ಹಂಗನ. ನಾವು ಹೇಳ್ತೇವೆ ತಗೋರಿ, ನೀವು ಹೋಗ್ರಿ.
ಸರಿ ಸರಿ ಆತ್ರಿ, ನಿಮ್ಗೆ ಒಳ್ಳೇದಾಗ್ಲಿ. ಹ್ಞೂ.
ಇವನ ಎಲ್ಲೋ ನೋಡಿದಂಗೈತಲ್ಲ, ಎಲ್ಲಾರ ನೋಡೇನೇನು ನಾನು? ನೆನಪು ಮಾಡ್ಕೋತಂತ ತಡಿ ಒಂದು ನಿಮಿಷ. ಅಯ್ಯೋ, ಇವನ ರಮೇಶ್ ನಂಗೆ ಅದನಲ್ಲ ಸ್ವಲ್ಪ ನೋಡಾಕ ಗಡ್ಡ ಗಿಡ್ಡ ಬಿಟ್ಟನು, ಬ್ಯಾರೆ ಅರ್ಬಿ ಹಾಕೊಂಡಾನು. ಇವನಂಗೆ ಏನಾರ ಆಗಿ ರಮೇಶ ಬಂದಾನೇನ ನನ್ ಕೊಲ್ಲಾಕ? ಅಲ್ಲ ಅನ್ನರ, ನಿಮ್ಮನ್ನ ಎಲ್ಲ ನೋಡ್ದಂಗ ಆಗೈತಿ, ಎಲ್ಲಿ ಅಂತ ನೆನಪಿಗೆ ಬರುವಲ್ರ ನನಗೆ. ಎಲ್ಲಿ ನೋಡೀನಿ ಎಲ್ಲಿ ನೋಡೀನಿ ಅಂತ ತಿಳಿವಾದಂಗ ಆಗೈತಿ. ನಿಮ್ಮನ್ನ ಎಲ್ಲೋ ನೋಡೇನ್ ನಾನು. ಈ ಗಡ್ಡ ಮೀಸಿ ಈ ಚಸ್ಮಾದಾಗ ನೋಡ್ರಿ, ಈ ಬತ್ತಿ ಬೇರೆ ಹಚ್ಕೊಂಡ್ರಿ. ಅಷ್ಟಕ್ಕೂ ನೀವು ಪಂಜಾಬ್ನವ್ರ ಅಂತೀರಿ, ಯಾವ ಭಾಷೆನೋ ಯಾವ ಭಾಷೆನೋ ಕೂಡಿಸೇ ಮಾತಾಡ್ತೀರಿ. ಮತ್ತು ನೋಡಿರ ಪಂಜಾಬ್ದ ತಪ್ಪಿಗೆ ಹಾಕೊಂಡಿರಿ, ಮತ್ತು ಈ ಬತ್ತಿ ಕೊರ್ಕೊಂಡಿರಿ. ಒಂದು ತಿಳಿದಂಗೆ ಆಗೈತೆ ನನಗೆ. ನೀವು ಅಷ್ಟಕ್ಕೂ ಯಾರಂತ ತಿಳಿಲ್ವಾಲ್ತ ನನಗೆ.
ನೋಡೋಣ ತಗೋರಿ, ಆಮೇಲೆ ವಿಚಾರಿಸ್ತಾನ. ಈಗ ನೀವು ಹೋಗ್ರಿ, ನಾವು ಏನು ಬಾಯ್ ಮಾಡಂಗಿಲ್ಲ, ಹೋಗ್ರಿ.
ಅಲ್ಲ, ಈಕೆ ನಾವು ನನ್ನ ಬಗ್ಗೆನೂ ಕಂಡು ಹಿಡಿತಾವ ಅಂತಾನೆ ಈಕೆ ಮಾಡ್ತಾನೆ. ಈಕೆ ಒಂದು ಕತಿ ಕಾಣಿಸಬೇಕ. ಏ ಕಮಲವ್ವ, ಐತ್ ನಿನಗ. ಹಾ, ನಿನ್ನ ಸುಮ್ಮನೆ ಬಿಡ್ತಾನಂತ ಅನ್ಕೊಂಡಿದಿ, ನಿನ್ನ ಸುಮ್ಮನೆ ಬಿಡಂಗಿಲ್ಲ. ನಿನ್ನ ಗಂಡನ ಕೊಂದಿದ್ದ ಯಾರಂತ ಗೊತ್ತೇ ನಿನಗ? ಯಾರಂತ ನನಗೆ ಗೊತ್ತೈತಿ. ನಿನ್ನ ಗಂಡನ ಸತ್ತಿದ್ದ ಮೊದಲ ಕಂಡಿಡಿ, ಅದನ್ನ ಬಿಟ್ಟ ಈಕಿ ಸುತ್ತ ಸುತ್ತ ಬೇಡ. <laughs> ಹಾ.